ನಿಮ್ಮ ಒಂದು ಪುರಾತನ ಕಂಬವನ್ನು ನೆಟ್ಟಿದ್ದಾರೆ, ಬದಲಾಯಿಸಿದ್ದಾರೆ ಅನ್ನೋದು ಖುಷಿ ಪಡಬೇಕು. ಕಂಬಗಳು ಇಲ್ಲವೋ, ಇವರಲ್ಲಿ ಏನಾದ್ರೂ ಕಂಬಗಳ ಕೊರತೆ ಇದೆಯೋ ಗೊತ್ತಿಲ್ಲ. ಈ ಒಂದು ಕಂಬನ ಬದಲಾಯಿಸಿದ್ದಾರೆ. ಬದಲಾಯಿಸಿದಂತ ಕರುಣಾಕರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಈ ವಿಡಿಯೋ ಮುಖಾಂತರ. ಆಮೇಲೆ ಕರುಣಾಕರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸುವ ಮುಖಾಂತರ ಇನ್ನೊಂದು ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಈ ಕಂಬನೂ ಸಹ ಕಳೆದ ವಿಡಿಯೋದಲ್ಲಿ ನಾವು ತೋರಿಸಿದ್ವಿ. ಅದಕ್ಕೆ ಯಾವ ರೀತಿಯಾಗಿ ಸಿಮೆಂಟಿಂಗ್ ಮಾಡಿದರೆ ದಯವಿಟ್ಟು ನೋಡಿ. ಅಧಿಕಾರಿಗಳೇ ನಿಜವಾಗ್ಲೂ ಏನೋ ಕೆಲಸ ಮಾಡ್ಬೇಕಲ್ಲ, ಏನೋ ತೋರ್ಸಿದ್ರಲ್ಲ, ನಮ್ಮ ಮರ್ಯಾದೆ ತೆಗೆದ್ರಲ್ಲ ಅಂತ ಕೆಲಸ ಮಾಡಬೇಡಿ ದಯವಿಟ್ಟು. ಯಾವುದೇ ಒಂದು ಕೆಲಸಕ್ಕೆ ಒಂದು ಪರಿಪೂರ್ಣತೆ ಇರಬೇಕು. ಸರ್ ಎಂ ವಿಶ್ವೇಶ್ವರಯ್ಯನವರು ಒಂದು ಮಾತು ಹೇಳ್ತಾರೆ, ಕಸ ಗುಡ್ಸಿದ್ರೆ ವಿಶ್ವದಲ್ಲಿ ನನ್ನಷ್ಟು ಅದ್ಭುತವಾಗಿ ಇನ್ನೊಬ್ಬನ ಕಸ ಗುಡ್ಸಕ್ಕಾಗಲ್ಲ ಅನ್ನುವ ರೀತಿಯಲ್ಲಿ ಕಸ ಗುಡಿಸ್ಬೇಕು ಅಂತ ಸರ್ ಎಂ ವಿಶ್ವೇಶ್ವರಯ್ಯನವರು ಹೇಳ್ತಾರೆ. ಅಂತ ಸರ್ ಎಂ ವಿಶ್ವೇಶ್ವರಯ್ಯರವರು ಹುಟ್ಟಿದಂತ ನಮ್ಮ ನೆಲದಲ್ಲಿ ಇರುವಂತ ಇಂಜಿನಿಯರ್ಗಳು ಮಾಡುವಂತ ಕೆಲಸ ಇದು. ನೋಡಿ, ಇದನ್ನ ನಾವು ತೋರಿಸಿದ್ವಿ.
ಇಲ್ಲಿ ನೋಡಿ ಯಾವ ರೀತಿಯಾಗಿ ತಂತಿಗಳು ಕಟ್ಟಿ ಏನೇನೋ ಮಾಡಿ ಇದಕ್ಕೊಂದು ಪ್ಯಾಚ್ ಹಾಕಿದ್ರೆ ಅದನ್ನು ಸರಿಯಾಗಿ ಮಾಡಿಲ್ಲ. ಆದ್ರೆ ಈ ಕಂಬನೂ ಸಹ ನೋಡಿ ಆಲ್ಮೋಸ್ಟ್ ಏಟ್ ತಿಂದಿದೆ, ಆಲ್ಮೋಸ್ಟ್ ಕ್ರ್ಯಾಕ್ ಆಗಿದೆ. ನೋಡಿ ಈ ಕ್ರ್ಯಾಕ್ಗಳು ಕಾಣಿಸ್ತಾ ಇರುತ್ತೆ ನೋಡಿ, ಹೆಂಗ್ ಕಾಣಿಸುತ್ತೆ ಕ್ರ್ಯಾಕ್ಸ್ ಕಾಣಿಸ್ತಾ ಇದೆಯಾ? ಆಲ್ಮೋಸ್ಟ್ ಈ ಕಂಬನು ಸಹ ಮೇಲ್ಗಡೆನು ಕಾಣಿಸುತ್ತೆ ನಿಮ್ಗೆ ಕ್ರ್ಯಾಕ್ಸ್. ನೋಡಿ ಕಂಬಿ ಕಾಣಿಸ್ತಾ ಇದೆ, ಮೇಲ್ಗಡೆ ಕ್ರ್ಯಾಕ್ ಕಾಣಿಸ್ತಾ ಇದೆ. vidyanagar ಎ ಇ ಕರುಣಾಕರ್ ಅವರೇ, ನಿಮ್ಮಲ್ಲಿ ಕಂಬಗಳ ಕೊರತೆ ಇದೆಯೇ ಅಥವಾ ನಿಮ್ಗೆ ಏನಾದ್ರೂ ಕಂಬಗಳೇ ಇಲ್ವೇ? ನಿಮಗೆ ಸಾಲು ಸಾಲು ನಿರುಪಯುಕ್ತ ಕಂಬಗಳು ನೆಟ್ಟಿರುವಂತಹ ಜಾಗಗಳನ್ನ ನಾವು ತೋರಿಸ್ತೀವಿ. ಯಾವುದೇ ರೀತಿಯಾದ ಲೈನ್ ಇಲ್ಲ, ಯಾವುದೇ ರೀತಿಯಾದ ಬಳಕೆ ಇಲ್ಲದಂತಹ ಕಂಬಗಳನ್ನ ತೋರಿಸ್ತಾ ಹೋಗ್ತೀವಿ. ಬೇಕಾದ್ರೆ ಆ ಕಂಬಗಳನ್ನ ತಾವೊಂದು ಹಾಕೊಳ್ಳಿ. ಯಾಕೆ ನಿಮ್ಗೆ ಇಷ್ಟೊಂದು ಉದಾಸೀನತೆ? ಹೋಗಿರೋ ಕಂಬನ ಬದಲಾಯಿಸಿ. ನಾಳೆ ದಿನ ಅದು ಮುರಿದು ಹೋದ್ಮೇಲೆ ಇನ್ನೊಬ್ರು ವರದಿ ಮಾಡಿನೋ ಅಥವಾ ಏನೋ ಒಂದು ಅಪಘಾತವಾದ್ಮೇಲೆನೋ ಚೇಂಜ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮೊನ್ನೆ ಆ ಕಂಬ ಬದಲಾಯಿಸಿದ್ರಿ, ಅದ್ರ ಜೊತೆಲಿ ಈ ಕಂಬ ಬದಲಾಯಿಸಿದ್ರು, ಮುಗ್ದೇ ಹೋಗಿರೋದು ಕೆಲಸ. ಈ ರೀತಿಯ ಕಂಬಗಳ ವರದಿ ಇಲ್ಲಿಗೆ ಮುಗ್ದಿಲ್ಲ, ತೋರಿಸ್ತಾ ಹೋಗ್ತೀವಿ. ನೀವು ಎಲ್ಲಿಯವರೆಗೂ ನಿಮ್ಮ ಜವಾಬ್ದಾರಿಯನ್ನ ಅರಿತು ನೀವು ಕೆಲಸ ಮಾಡಲ್ವೋ ಅಲ್ಲಿಯವರೆಗೂ ನಿಮ್ಮ ವಾಣಿ ತಂಡ ಈ ರೀತಿಯ ಕೆಲಸಗಳನ್ನು ಮಾಡ್ತಾ ಇರುತ್ತೆ. ವರದಿ ಮಾಡಿದ ಮೇಲೆ ಕರುಣಾಕರ್ ಅವರು ಎಚ್ಚೆತ್ಕೊಂಡು ಈ ಕಂಬ ಬದಲಾಯಿಸಿದರೆ ಅದು ಖುಷಿ ಇದೆ. ಆದ್ರೆ ಸಮರ್ಪಕವಾಗಿ ಕೆಲಸ ಮಾಡಿಲ್ಲ ಅನ್ನೋ ಒಂದು ಬೇಜಾರು ಸಹ ನಮ್ಮಲ್ಲಿದೆ. ದಯವಿಟ್ಟು ನಿಮ್ಮ ಒಂದು ಕರ್ತವ್ಯದ ಪ್ರಜ್ಞೆ ಇಟ್ಕೊಂಡು ನಿಮ್ಮ ಒಂದು ಕರ್ತವ್ಯ ಲೋಪವನ್ನ ತೀರಿಸಿಕೊಳ್ಳುವಂತ, ನಿಮ್ಮ ಕರ್ತವ್ಯನ ಕರೆಕ್ಟ್ ಆಗಿ ಮಾಡುವಂತ ಕೆಲಸ ಮಾಡಿ ಅಂತ vidyanagar ಎ ಇ ಕರುಣಾಕರ್ ಅವರಿಗೆ ಈ ವಿಡಿಯೋ ಮುಖಾಂತರ ನಾನು ಹೇಳ್ತಾ ಇದ್ದೇನೆ. ಮೊನ್ನೆ ಬದಲಾಯಿಸಿದಂತ ಕಂಬದ ಪರಿಸ್ಥಿತಿ ಇದು ನೋಡಿ, ಇದು ಕಂಬದ ಪರಿಸ್ಥಿತಿ. ಆಲ್ಮೋಸ್ಟ್ ಇಲ್ಲಿ ಕಬ್ಬಿಣಗಳ ಪೀಸ್ಗಳನ್ನ ನೀವು ನೋಡ್ತಾ ಹೋಗ್ಬೋದು. ನೋಡಿ ಯಾವ ರೀತಿಯಾಗಿ ಕಟ್ಟಾಗಿದೆ ಅಂದ್ರೆ, ನಾವ್ ಹೇಳ್ತಾ ಇರೋದು ಇವ್ರು ತಂದು ಹಾಕದ್ಮೇಲೆ ಕಟ್ಟಾಗಿದೆ ಅಂತಲ್ಲ. ನೋಡಿ ಯಾವ ರೀತಿಯಾಗಿ ಕಂಬಿ ಕಟ್ಟಾಗಿತ್ತು ಅಂತ ನೋಡಿ, ಯಾವ ರೀತಿಯಾಗಿ ಆಗಿದೆ. ಕೈಯಲ್ಲಿ ಹಿಂಗ್ ಅಂದ್ರೆ ಉದುರೋಗುತ್ತೆ. ಇಷ್ಟು ಅದ್ಭುತವಾಗಿ ಕ್ವಾಲಿಟಿ ಇರುವಂತ ಮೆಟೀರಿಯಲ್ ನ ನಮ್ಮ ಬೆಲೆ ಈ ರೀತಿಯಾಗಿ ಇರುವಂತ ಪೋಲ್ ಹಾಕಿದ್ರೆ ಮುರಿದೋಗದೆ ಇನ್ನೇನಾಗುತ್ತೆ? ಸಣ್ಣ ಗಾಳಿ ಬಂದ್ರೆ, ಒಂದು ಸಣ್ಣ ಗಾಳಿ ಟಚ್ ಆದ್ರೂ ಮುರಿದೋಗುವಂತ ಸಂಭವತೆಗಳು ಆರಾಮಾಗಿರುತ್ತೆ ಅಂತ ಹೇಳ್ಬೋದು. ಯಾವುದೇ ರೀತಿಯಾದ ಕ್ವಾಲಿಟಿ ಇಲ್ಲದಂತ ಒಂದು ವಸ್ತುಗಳನ್ನ. ಆದ್ರೆ ಕರುಣಾಕರ್ ಅವ್ರಿಗೆ ಈ ಒಂದು ಕಂಬ ತೋರಿಸ್ತಾ ಒಂದು ಮಾತು ಹೇಳ್ತೀನಿ. ದಯವಿಟ್ಟು ಸಾಹೇಬ್ರೆ, ಈ ರೀತಿ ಕಂಬ ಬೇಕಾಬಿಟ್ಟಿಯಾಗಿ ತೆಗೆದ ಮೇಲೆ ಬಿಸಾಕ ಅಧಿಕಾರ ನಿಮ್ಗಿಲ್ಲ ಸರ್. ಇದು ಸಾರ್ವಜನಿಕರ ತೆರಿಗೆ ಹಣದಿಂದ ಖರೀದಿಸಿದಂತ ವಸ್ತು. ಇದನ್ನ ನೀವು ಪೂರ್ತಿ ಒಡೆದಾಕಿನೋ ಅಥವಾ ಇದನ್ನ ತಗೊಂಡೋಗಿ ನೀವೇನು ನಿಮ್ಮ ಸ್ಟೋರ್ಗೆ ಹಾಕ್ಬೇಕು. ಇಲ್ಲಿ ನಿಮ್ಗೆ ಮನ್ಸಿಗೆ ಬಂದಂಗೆ ಕಂಡೋರ್ ಜಮೀನಿನಲ್ಲಿ, ಕಂಡೋರ್ ಜಾಗದಲ್ಲಿ, ಅವ್ರು ಓಡಾಡುವಂತ ಜಾಗದಲ್ಲಿ ನೀವು ಈ ರೀತಿ ಕಂಬ ಹಾಕೋ ಅಧಿಕಾರ ನಿಮಗಿಲ್ಲ. ಇದನ್ನು ಸಹ ಸ್ಥಳಾಂತರಿಸಿ, ಈ ಕಂಬನು ಸಹ ಬದಲಾಯಿಸಿ ನಿಮ್ಮ ಒಂದು ಜವಾಬ್ದಾರಿನ ನೀವು ಪರಿಪೂರ್ಣವಾಗಿ ಮಾಡಿ ಅಂತ ನಿಮ್ಮ ವಾಣಿಯ ಈ ಒಂದು ವರದಿಯ ಮುಖಾಂತರ ಕರುಣಾಕರ್ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ.